ತುಳು ಸಿನಿಮಾ ರಂಗದಲ್ಲಿ ಸಾಲು ಸಾಲು ಚಿತ್ರಗಳು ತೆರೆ ಮೇಲೆ ಸಾಕಷ್ಟು ಸದ್ದು ಮಾಡುತ್ತಿವೆ. ಇದೀಗ ತುಳು ಚಿತ್ರರಂಗದಲ್ಲಿ ಸಕ್ಸಸ್ ಕಂಡಿದ್ದ ಪುಳಿಮುಂಚಿ ಸಿನಿಮಾ ತಂಡ ಮತ್ತೊಂದು ಯೋಜನೆಯ ಮೂಲಕ ಪ್ರೇಕ್ಷಕರಿಗೆ ರಸದೌತಣವನ್ನ ಉಣಬಡಿಸಲು ವಿಭಿನ್ನತೆಯ ಮೂಲಕ ಬರ್ತಾ ಇದ್ದಾರೆ. ಪುಳಿಮುಂಚಿ ನಿರ್ದೇಶಕ ತ್ರಿಶೂಲ್ ಶೆಟ್ಟಿ ಅಂಡ್ ಟೀಮ್ ಒಂದೊಳ್ಳೆಯ ಕತೆ ಪರಿಚಯಿಸುವುದಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಇನ್ನು ಈ ಚಿತ್ರದ ಟೈಟಲ್ ಕಂಕನಾಡಿ ಎಂಬುದು ಜನರಲ್ಲಿ ಮತ್ತಷ್ಟು ಕುತೂಹಲ ಮೂಡಲು ಕಾರಣವಾಗಿದೆ. ಗಣೇಶ ಚತುರ್ಥಿ ಪ್ರಯುಕ್ತ ಉರ್ವ ಮಾರಿಗುಡಿ ದೇವಸ್ಥಾನದಲ್ಲಿ ಕಂಕನಾಡಿ ಚಿತ್ರದ ಮುಹೂರ್ತ ನಡೆದಿದೆ. ಕಾರ್ಯಕ್ರಮದಲ್ಲಿ ರಾಜಕೀಯ ಮುಖಂಡರು ಸೇರಿದಂತೆ ನಟರು ಭಾಗಿಯಾಗಿ ಚಿತ್ರಕ್ಕೆ ಶುಭ ಹಾರೈಸಿದ್ದಾರೆ.
ಎಡ್ಡೆ ದಿನ, ಎಡ್ಡೆ ಸಂದರ್ಭ, ಎಡ್ಡೆ ಜನಕುಲು, ಎಡ್ಡೆ ದೇವರನ ಮರಿಯಮ್ಮನ ಸನ್ನಿಧಿ. ಅಂಚಾದ ಈ ಚಿತ್ರ ಕಂಕನಾಡಿ ಪನ್ಪುನಂಚಿನ ಚಿತ್ರ, ಚಲನಚಿತ್ರ ಖಂಡಿತವಾದ ಯಶಸ್ವಿ ಆಪುಂಡು. ಜನಕುಲು ನೇನೆ ಎಡ್ಡೆ ಸ್ವೀಕಾರ ಮಲ್ಪುವೆರ್. ಆಂಡ ಕಂಕನಾಡಿ ಬಣ್ಣಗ ಐತ ಉದ್ದೇಶ ಆಸ್ಪತ್ರೆ ಬೊಕ್ಕ ಯಾನ್ ಪಂಡೆ ಮಂಡೆ ಕೈದಿ ಅಂತ ಒಲಾ ಒಂದೇತ ಉದ್ದೇಶ ಉಂಡು ನನಿಸುಂಡು. ಅವೆನ್ ಪೂರ ಎಂಕುಲು ಫಿಲ್ಮ್ ಸುರಾಯಿ ಬೊಕ್ಕನೆ ತುಕ್ಕ ದಾದಾ ಅಂದೆ. ಖಂಡಿತವಾದ ಈ ಫಿಲ್ಮ್ ಎಡ್ಡೆ ಅವಕಾಶ ಬರಡಿ.
ಇನಿ ತುಳು ಭಾಷೆ ಎಂದು ಪಂಡ ಅವು ಲೋಕೊರ್ಮೆಲ ಆಯ್ತಾ ಪೆರ್ಮೆ ಉರಿದಂದು ಬೊಕ್ಕ ಪೆರ್ಮೆ ಪಟ್ಟೊಂದು ಪೋವೊಂದುಂಡು ಪಂಡ ಐಕ್ ಮೂಲ ಕಾರಣಕರ್ತಿರು ಯಾನ್ ಏಪಲ ಪನೊಂದುಲ್ಲೆ. ತುಳು ಸಿನಿಮಾ ಇಂಚ ಮನ್ಪೊಡೊಂದು ಎಂಕಲ್ ಪನ್ಪುನ ಅಗತ್ಯ ಪೂಜೆ ನಿರ್ದೇಶಕರಿಗೆ ಖಂಡಿತವಾದಲ ಗೊತ್ತುಪ್ಪುಂಡು. 10 ಜನ ಒಂಜಿ ಸಿನಿಮಾನು ತೂವೊಡೊಂದು ಪಂಡ ಒಂಜಿ ಖುಷಿ ಇಟ್ಟು ಕುಲೊಂದು ಒಂಜಿ ರಡ್ಡರೆ ಗಂಟೆ ತೂವೊಡೊಂದು ಪಂಡ ಆ ಸಿನಿಮಾ ಇಂಚ ಬರಡು ಪನ್ಪುನ ಕಲ್ಪನೆ ಚಿತ್ರದ ನಿರ್ದೇಶಕರಿಗೆ ಉಪ್ಪುಂಡು, ಖಂಡಿತವಾದಲ ಉಪ್ಪುಂಡು. ಎಂಕಲ್ ಈ ಸಂದರ್ಭಡು ಸಾವಿರದ ಮಣತ ಎಲ್ಪತ್ತು ಹಿಡ್ದು ಇನಿ ಮುಟ್ಟಲ್ಲ ತುಳು ಸಿನಿಮಾಗೆ ದುಡ್ಡು ಪಾಡೊಂದು ಬೈದನ ನಿರ್ಮಾಪಕರು ಅವು ಕಲಾವಿದರ್ಲಂದು ನಿರ್ಮಾಪಕರ್ಲಂದು ಕಾಪಿಕಾಡ್ರ ಸರ್ ಅಂಚನೆ ಈ ನಿರ್ಮಾಪಕರ್ನಕಲ್ನ ಕೊಡುಗೆಲ್ಲ ಎಂಕಲ್ ನೆನಪು.
ತುಳು ಭಾಷೆ ಒಂಜಿ ನಮ್ಮ ಅಪ್ಪೆ ಭಾಷೆ, ನಮ್ಮ ಬಾರಿ ಪೊರ್ಲುದ ಭಾಷೆ. ಈ ಪೊರ್ಲುಡು ಇತ್ತಿನ ತಿರ್ಲು ಬಹುಶಃ ಪ್ರಪಂಚದ ವಾ ಭಾಷೆ ಹೆಚ್ಚು ಎನ್ನ ಮಟ್ಟಕ್ಕೆ ತುಯರ್ತಿತ್ತು. ಅಂಚಿನ ಒಂಜಿ ಅದ್ಭುತವಾಯಿನ ಭಾಷೆ ನಮ್ಮ ಅಪ್ಪೆ ಭಾಷೆ. ತುಳು ಸಿನಿಮಾ ನಮ್ಮ ಹಿರಿಯಕ್ಲು ಒಂಜಿ ಫೌಂಡೇಶನ್ ಪಾಡ್ದು ಪೋತೆರ್. ಕೆ ಎನ್ ಟೆಲ್ಲರ್ ಆವಡ್, ಮಂಜುನಾಥ್ ಪಾಂಡೇಶ್ವರ ಆವಡ್, ತುಂಬ ಹಿರಿಯಕ್ಲನ ಆ ಫೌಂಡೇಶನ್ ನಮ್ಮ ಕೆಲಸ ಮಾಡ್ತದಲ್ಲ. ಅಕ್ಲನ ಆಶೀರ್ವಾದ ನಮ್ಮ ಮಿತಿ ಅಪ್ಪಲ ಉಂಡು.